ಏನಮ್ಮ ಟಿವಿ ನೋಡ್ತಾ ಇದ್ಯಾ?
ಬಂದ್ಯಾ ನೋಡು, ಬಾ ಬಾ, ಏನೋ ಹೇಳ್ಬೇಕು ಬಾ.
ಏನು ಹೇಳ್ಬೇಕು? ಹಾಂ ಹೇಳು.
ಸರಿಯಾದ ಟೈಮಲ್ಲಿ ಕುಡ್ಕೊ ಬಂದಿದ್ದಾನೆ. ಇವತ್ತು ಅವಳಿಗೆ ಮಾಡ್ತೀನಿ ಹಬ್ಬನ.
ಏನಮ್ಮ ಯೋಚನೆ ಮಾಡ್ಕೊಂಡು ನಿಂತ್ಕೊಬಿಟ್ಟಿದ್ಯಾ? ಹೇಳು ಹೇಳು.
ಏನಿಲ್ಲಪ್ಪ.
ಯಾಕೆ ಆ ಬೇವರ್ಸಿ ಮುಂಡೆ ಏನಾದ್ರು ಮಾಡಲ್ಲ? ಹಂಗೇನಾದ್ರೂ ಇದ್ರೆ ಹೇಳು, ಅವಳ ಮುಖ ಹಲ್ಲು ಎಲ್ಲ ಕಿತ್ತಾಕ್ಬಿಡ್ತೀನಿ, ಹೇಳು.
ಏನಂತ ಹೇಳಿಯಪ್ಪ, ಹಾಂ ನಮಗೆ ರೆಸ್ಪೆಕ್ಟೇ ಇಲ್ಲದಂಗೆ ಆಗ್ಬಿಟ್ಟಿದೆ ಈ ಮನೇಲಿ. ಹಾಂ ಬರ್ತಾ ಬರ್ತಾ ನೀನಿರುವಾಗೊಂದು, ನೀನು ಇಲ್ಲದೆ ಇರುವಾಗೊಂದು. ಹಾಂ ನೀನಿದ್ದಾಗ ಮರ್ಯಾದೆ ಕೊಡ್ತಾಳೆ, ಇಲ್ಲಾಂದರೆ ನನಗೆ ಹೋಗು ಬಾ, ಏನು ಅದು ಮಾಡ್ಕೊ ಇದು ಮಾಡ್ಕೊ ಅಂತ ಮಾತಾಡ್ತಾಳೆ ಗೊತ್ತಾ?
ಹಾಂ ಹಂಗೆ ಮಾಡ್ತಾಳ ಅವಳು, ಅವಳಿಗೆ ಮಾಡ್ತೀನಿ ಇರು.
ಇನ್ನೂ ಹೇಳೋದು ಕೇಳು. ಇನ್ನು ನಿನ್ನ ತಂಗಿ ಅವಳೇನು ಪಾಪ, ಅವ್ರ ಅತ್ತೆ ಮಾವ ಸರಿಯಿಲ್ಲ ಅಂತ ಬಂದಿದ್ದಾಳೆ. ಅವಳಿಗೂ ಕೊಂಕು ಮಾತು ಮಾತಾಡ್ತಾ ಇರ್ತಾಳೆ. ಹಾಂ ಅಲ್ಲಿಂದ ಬಂದು ಇಲ್ಲಿ ಮಾಡಬೇಕು, ನಾನೇ ಮಾಡ್ಕೊಡ್ಬೇಕು, ತಿನ್ನೋಕ್ಕೆ ಬೇಯಿಸೋಕ್ಕೆಲ್ಲ ನಾನೇ ರೆಡಿ ಮಾಡಿಕೊಡ್ಬೇಕು ಅಂತೆಲ್ಲ ಗೊಣಗ್ತಾ ಇರ್ತಾಳೆ. ಈ ಬೇಜಾರು ಮಾಡ್ಕೊಂಡು ಸವಿತಾ ಮನೆಗೆ ಓಡೋಗಿದ್ದಾಳೆ ನೋಡು ಪಾಪ ನಿನ್ನ ತಂಗಿ.
ಹೌದಾ, ಇಷ್ಟೆಲ್ಲ ಮಾತಾಡಿದಾಳ? ಮಾಡ್ತೀನಿ ಅವಳಿಗೆ. ಏನು ಬರ್ತಾ ಬರ್ತಾ ಜಾಸ್ತಿ ಬಾಯಿ ತೋರಿಸ್ತಾ ಇದ್ದಾಳೆ ಅವಳು.
ಏನು ಅಂದಿಲ್ಲಪ್ಪ ನೀನು ಹೆಂಡ್ತಿಗೆ, ಏನು ಅಂದಿಲ್ಲ. ಎಲ್ಲಿಗೆ ಹೋಗಿದ್ದೆಮ್ಮ, ಮನೇಲಿ ಇತ್ತಿಲ್ಲಲ್ಲ, ನಾವು ಹೊರಗಡೆ ಹೋಗಿದ್ದೆ, ನಾವು ಹೊರಗಡೆ ಹೋಗೋದಕ್ಕೆ ಯಾವತ್ತೂ ಮನೇಲೇ ಇರ್ತಾಳಲ್ಲ, ಎಲ್ಲಿಗೆ ಹೋಗಿದ್ದೆಮ್ಮ ಅಂತ ಕೇಳಿದಷ್ಟೇ. ಅದಕ್ಕೆ ನಾನು ಎಲ್ಲಾದರೂ ಹೋಗ್ತೀನಿ, ಯಾವ ಮನೆಗಾದ್ರೂ ಹೋಗ್ತೀನಿ, ನಿಮ್ಮಿಬ್ಬರಿಗೇನು ಅಂತ ಹೇಳಿ ಅವಳಿಗೂ ಬೇಜಾರು ಮಾಡಿ ನನಗೂ ಬೇಜಾರು ಮಾಡಿ ಕೂರಿಸ್ಬಿಟ್ಲು.
ಇಷ್ಟೆಲ್ಲ ಮುಂದುವರೆದಿದ್ದಾಳೆ ಅಂದರೆ ನಾನೇ ಬಿಟ್ಟಿದ್ದವಳನ್ನ, ಅವಳು ಇನ್ನೂ ಜಾಸ್ತಿ ಆಯಿತು, ಮಾಡ್ತೀನಿ ಅವಳೆ. ಏ ಶಾಂತಿ, ಏ ಶಾಂತಿ, ಬಾ ಇಲ್ಲಿ.
ನೋಡು ಕೂಗಿದ್ರು ಕೂಗೋದ ಥರ ಕೂಗುತ್ತಿದ್ದಾಳೆ ನೋಡು. ಅವಳಿಗೇನೋ ದೆವ್ವ ಮೆಟ್ಕೊಂಡಿದೆ. ಈಗ ಈಗ ಅದೇ ಭಾಗ್ಯ ಅನ್ನೋ ಹುಡುಗಿ ಮನೆ ಉಂಟಲ್ಲ, ಅಲ್ಲಿಗೆ ಹೋಗಿ ಬರ್ತಾ ಇರ್ತಾಳೆ. ಅವಳೇನೋ ಕಳಿಸಿದಾಳೇನೋ.
ಅವ್ರ ಮನೆಗ? ಅವ್ರ ಮನೆಗೆಲ್ಲ ಇವಳು ಯಾಕೆ ಹೋಗ್ತಿದ್ದಾಳೆ? ಮಾಡ್ತೀನಿ ಅವಳಿಗೆ ಹಬ್ಬನ. ಏ ಬಾ, ಏನೇ ಮಾಡ್ತಿದ್ಯಾ? ಬಂದ್ರೆ ಅಲ್ಲೇ ಜಾಡ್ಸಿ ಹೊತ್ಬಿಡ್ತೀನಿ. ಏನು ಮಾಡ್ತಿದ್ಯಾ ಅಲ್ಲಿ? ಏಯ್ ಶಾಂತಿ, ನಿನ್ನೆ ಕರಿತಾ ಇರೋದು ಕೇಳಿಸ್ತಿದ್ಯಾ?
ಏನು ಹೇಳಿ?
ಏನ್ ಹೇಳಿನಾ? ಏನು ಭೀಮಾಕಲ್ ಮಾತಾಡ್ತಿದ್ಯಾ? ಹಾ ಮರ್ತೋಗಿದ್ಯಾ ಅಲ್ಲ? ಏನ್ ನಮ್ಮ ಅಮ್ಮಗೆ ತಂಗಿಗೆ ಹಂಗೆ ಮಾತಾಡ್ತಿದ್ದೆ ನೀನು? ಏನ್ ಮಾತಾಡ್ತಿದ್ಯಾ? ಏನ್ ಹೇಳ್ತಾ ಇದೀಯ ಅವ್ರಿಗೆ? ಯಾಕೆ ಬೇಜಾರು ಮಾಡ್ತಿದ್ಯಾ ನೀನು? ಹೊರ್ಗಡೆಯಿಂದ ಬಂದವಳು, ಈ ಮನೇಲಿ ಹುಟ್ಟಿ ಬೆಳೆದವಳು ಅವಳು.
ನಾನು ಬೇಜಾರು ಮಾಡ್ದಂತ ಯಾಕೆ? ಅಬ್ಬಾಬಾಬಾ, ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲು ಮೂರು ಮತ್ತೊಂದು ಅಂದಲ್ಲ, ಹಂಗಾಯ್ತು ನಿನ್ ಕತೆ ನೋಡು. ಏನು ಗೊತ್ತಿಲ್ಲದಂಗೆ ನಾಟಕ ಮಾಡ್ಬೇಡ. ಅವ್ನಿದ್ದಾಗ ಒಂಥರ, ಅವ್ನಿಲ್ಲದಾಗ ಒಂಥರ ನಾಟಕ ಆಡೋದು ನಮ್ಗೇನು ಗೊತ್ತಾಗಲ್ವಾ? ಅದಕ್ಕೆ ಹೇಳ್ದೆ. ಅತ್ತೆಯವ್ರೆ, ನಾನೇನು ಮಾಡಿದೆ ನಿಮಗೆ? ನಿಮ್ಮ ಮಗಳಿಗೆ ನಾನು ಏನು ಒಂದೇ ಇಲ್ಲಲ್ಲ, ಅವ್ರು ಇತ್ತೇ ಇಲ್ಲ ನಾನು ಬರೋತಿಗೆ.
ಏನ್ ಡ್ರಾಮಾ ಮಾಡ್ತೀಯ ನೋಡು ನೀನು.
ಇಲ್ಲ ರೀ, ನಾನು ಡ್ರಾಮಾ ಮಾಡ್ತಾ ಇಲ್ಲ. ನಾನೇನು ಮಾಡಿಲ್ಲ ಅವ್ರಿಗೆ, ನಾನೇನು ಬೈದೇ ಇಲ್ಲ ಅವ್ರಿಗೆ. ಅವ್ರು ಯಾಕೆ ಹಂಗೆ ಸವಿತಾ ಮನೆಗೆ ಹೋಗ್ತಾರೆ? ಅವ್ರು ಇದ್ದ ಹೊತ್ತಿಗೆ ನಾನು ಬಂದೇ ಇಲ್ಲ. ಅವ್ರು ಇಲ್ಲದಾಗ ಅವರೆಲ್ಲ ಹೋಗಿದ್ರು, ಆಮೇಲೆ ಬಂದಿದ್ದು ಅತ್ತೆಯವ್ರು ಮಾತ್ರ ಇದ್ರು.
ಅಂದಂಗೆ ಎಲ್ಲಿಗೆ ಹೋಗಿದ್ದೆ ನೀನು? ಮರ್ತೇ ಹೋಗ್ಬಿಟ್ಟಿದ್ದೆ ನೋಡು, ನೀನೇ ನೆನ್ಸ್ದೆ. ಯಾವ ಮನೆಗೆ ಹೋಗಿದ್ದೆ ನೀನು? ಅಮ್ಮ ಕೇಳತ್ತಿಗೆ ಏನೋ ಹೇಳ್ತಾ ಇದ್ದೆ. ಯಾವ ಮನೆಗಾದ್ರೂ ಹೋಗ್ತೀನಿ ನಿನಗೇನು ಅಂತ ಏನೋ ಹೇಳ್ದೆ ಅಂತೆ.
ನಾನಾ ಹಂಗೆಲ್ಲ ಹೇಳೇ ಇಲ್ಲ. ಯಾವನ್ ಮನೆಗಾದ್ರೂ ನಾನು ಯಾಕೆ ಹೋಗ್ಲಿ? ಭಾಗ್ಯ ಮನೆಗೆ ಹೋಗಿ ಬಂದೆ ಅಷ್ಟೇ. ಆಗ್ಲೇ ತಾನೇ ಬೊಗಳ್ದೆ, ಯಾವನ್ ಮನೆಗಾದ್ರೂ ಹೋಗ್ಬಿಟ್ಟು ಬರ್ತೀನಿ ನಿನ್ಗೆ ಯಾಕೆ ಅಂತ. ಈಗ ಯಾಕೆ ಬೊಗಳಲ್ಲ? ಅತ್ತೆ ನೀವು ಸುಮ್ ಸುಮ್ಮನೆ ಏನೆಲ್ಲ ಹೇಳ್ತಾ ಇರ್ಬೇಡಿ ನೋಡಿ. ನಾನು ಯಾಕೆ ಸುಮ್ ಸುಮ್ಮನೆ ಮಾತಾಡ್ಲಿ? ನೀನೇ ಸುಮ್ ಸುಮ್ಮನೆ ಹೇಳ್ತಾ ಇರೋದು. ಕೇಳಿದ ಕೈ ಎತ್ತಕ್ ಬಂದ್ಬಿಟ್ಟೆ. ನಾನ್ ಕೈ ಎತ್ತದ್ನ? ನೀವೇ ತಾನೇ ನನ್ನ ಜುಟ್ಟಿಟ್ಕೊಂಡು ಎಳ್ದಾಡಿದ್ದು. ನೋಡಪ್ಪ ನೋಡು, ನಿನ್ ಮುಂದೆನೆ ಎಷ್ಟು ಬಾಯ್ ಮಾಡ್ತಾ ಇದ್ದಾಳೆ ನನಗೆ. ಇನ್ನು ಸುಮ್ಮನೆ ಇರ್ತಾಳ ಅವಳು ನೀನ್ ಇಲ್ಲದಾಗ.
ತಡಿ ಮಾಡ್ತೀನಿ ಅವಳಿಗೆ. ಬೇವರ್ಸಿಗೆ ಎಷ್ಟು ಸೊಕ್ಕಿ ಹೋಗಿದ್ದಾಳೆ ಅವಳು.
ಎತ್ತಣ ಇರು, ಇಲ್ಲೇ ನಿಂತ್ಕೋ. ಒಂದು 5 ನಿಮಿಷ ನಾನು ಫೋನಲ್ಲಿ ಮಾತಾಡೋಕಂಟ ಉಸಿರು ಬಿಟ್ಟೆ ನಿನ್ನ ಹಲ್ಲು ಉದುರಿಸ್ಬಿಡ್ತೀನಿ. ಹಲೋ.
ಹಲೋ, ಏನು ಮಾಡ್ತಾ ಇದೀಯಾ?
ನಾನು ಇವಾಗಷ್ಟೇ ಮನೆಗೆ ಬಂದೆ, ನೀನೇನು ಮಾಡ್ತಾ ಇದೀಯಾ?
ನಾನು ಅಷ್ಟೇ, ಇವಾಗಷ್ಟೇ ಬಂದೆ ಮನೆಗೆ, ಅದಕ್ಕೆ ಕಾಲ್ ಮಾಡಿದೆ ನೀನು ಹೋಗಿ ತಲುಪ್ತಾ ಅಂತ.
ಹಾಂ, ತಲುಪ್ದೆ. ಅದೇ ಮತ್ತೆ?
ಏನಿಲ್ಲ, ಹಂಗೆ ಸುಮ್ಮನೆ ಕಾಲ್ ಮಾಡಿದೆ. ಏನು ಮಾಡ್ತಿದ್ದಾರೆ ಅಮ್ಮ ಅವರೆಲ್ಲ?
ಅಮ್ಮ ಇಲ್ಲೇ ನಿಂತಿದ್ದಾರೆ, ಅಪ್ಪ ಹೊರಗಡೆ ಇದ್ದಾರೆ.
ಇನ್ನು ದೆವ್ವ?
ದೆವ್ವ ಏನು ಮಾಡುತ್ತೆ? ಏನೋ ಕಿತಾಪತಿ ಮಾಡಿದಾಳೆ, ಅದಕ್ಕೆ ಬೈತಾ ಇದ್ದೆ. ಅಷ್ಟೊತ್ತಿಗೆ ನೀ ಕಾಲ್ ಮಾಡಿದೆ. ನೀನೇ ಇಂಪಾರ್ಟೆಂಟ್ ಅಲ್ವಾ, ಮಾತಾಡು ಏನು ಅಂತ.
ಹೌದಾ, ಸರಿ.
ಹ್ಞೂ ಸರಿ, ಮತ್ತೆ ನಾಳೆ ಯಾವಾಗ ಸಿಗೋದು?
ನಾಳೆ ನಾನು ಶಾಪಿಂಗ್ ಮಾಡಬೇಕು ಆಯ್ತಾ? ಹಾಂ, ಕರ್ಕೊಂಡು ಹೋಗ್ಬೇಕು.
ಹೌದಾ, ಸರಿ, ನಿಂಗೆ ಏನೇನು ಬೇಕೋ ಅದೆಲ್ಲ ಕೊಡಿಸ್ತೀನಿ, ಸರಿನಾ? ತಗೋ ಆಯ್ತಾ?
Thank you ಚಿನ್ನ.
ಓಕೆ ಬಂಗಾರ. ಚಿನ್ನ, ಒಂದು ಸ್ವಲ್ಪ ಕೆಲಸ ಇದೆ, ನಾನು ಮಾಡ್ಬಿಟ್ಟು ಮಾಡ್ಲಾ? ಒಂದು ಸ್ವಲ್ಪ ದೆವ್ವದ ಗಾಳಿ ಬಿಡಿಸ್ಬೇಕು, ಯಾಕೋ ಮನೇಲಿ ಚಿಗುರ್ಕೊಳ್ತಾ ಇದೆ, ಅದಕ್ಕೆ.
ಭಾಗ್ಯ ಹೇಳ್ಕೊಟ್ಟಂಗೆ ಧೈರ್ಯ ಮಾಡಿ ಯಾರದು ಏನು ಅಂತ ಕೇಳಲ್ಲ. ಇಲ್ಲಪ್ಪ, ಅದಕ್ಕೂ ಧೈರ್ಯ ಇಲ್ಲ ನನ್ನ ಕೈಲಿ. ಹೊಡಿತಾರೆ ಹೆಂಗೆ ನನ್ನ ಮುಂದೆ ಮಾತಾಡ್ತಿದ್ದಾರೆ ನೋಡು. ಇವನು ಎಂತಿದ್ದಾಳೆ, ಮದುವೆ ಆಗಿದೆ, ಅವಳ ಜೊತೆ ಚೆನ್ನಾಗಿರೋಣ ಅಂತ ಇಲ್ಲ, ಇನ್ನೊಂದು ಹುಡುಗಿ ಜೊತೆ ಮಾತಾಡ್ಕೊಂಡು. ಹೌದಾ, ಸರಿ ಆಯಿತು, ಮತ್ತೆ ಮಾಡು. ಏನು ಮಾಡಬೇಕು ಮಾಡಿಬಿಟ್ಟು ಆಮೇಲೆ ಮತ್ತೆ ಕಾಲ್ ಮಾಡು. ಬೇಗ ಮಾಡು ಚಿನ್ನ, ಕಾಯ್ತಾ ಇರ್ತೀನಿ. ಮತ್ತೆ ನಾಳೆ ಶಾಪಿಂಗ್ ಹೋಗಬೇಕು, ಮರಿಬೇಡ. ಹ್ಞೂ ಸರಿನಾ? ಏನೇನೋ ತೊಗೋಬೇಕು, ಸ್ವಲ್ಪ ಜಾಸ್ತಿನೇ ಡ್ರೆಸ್ಸು, ಸ್ಲಿಪ್ಪರ್ಸ್ ಮ್ಯಾಚಿಂಗು, ಫಂಕ್ಷನ್ ಇದೆ ಆಯಿತಾ?
ಸರಿ ಬೇಬಿ, ನಿಂಗೆ ಏನೆಲ್ಲ ಬೇಕೋ ಅದೆಲ್ಲ ತಗೋ, ನಾನು ಕೊಡಿಸ್ತೀನಿ ಅಂತ ಹೇಳ್ದೆ ತಾನೆ.
Okay, bye, love you.
Okay bye ಚಿನ್ನ. ಏಯ್, ಏನೇ ಅದು, ಏನೋ ಬೊಗಳ್ತಾ ಇದ್ದೆ ಹೇಳೀಗ?
ನಾನೇನು ಅಂದಿಲ್ಲ ನಿಮ್ಮ ಅತ್ತೆಗೆ ತಂಗಿಗಾಗಲಿ ಯಾರಿಗೂ ನಾನು ಏನು ಮಾತಾಡಿಲ್ಲ ಅಂತ ಹೇಳ್ದೆ ರೀ.
ಬಾಯ್ ಮುಚ್ಚು ನೀನು, ಬಾಯ್ ಕಡೆ ಬಾಯ್ ಕಡೆ.
ಅಮ್ಮ ಬಿಡಿ.
ಬೇಕು ನಿನ್ನ ನಿನ್ ತಿಥಿ ಮಾಡ್ತೀನಿ ಇವಾಗ ಬಿಡು. ನಿನ್ನ ಎಷ್ಟು ಮಾತಾಡ್ತೀಯಾ, ಬಾಯ್ ಬಾಯ್ ಕೊಡ್ತೀಯಾ? ನಾನೇ ನೋಡಿಲ್ವಾ ಈಗ ಬಾಯ್ ಬಾಯ್ ಕೊಡ್ತಾ ಇರೋದ್ನ?
ನಾನೇನು ಮಾಡಿಲ್ಲ ಅತ್ತೆಯವರೇ, ನನ್ನ ಕೂದಲು ಹೇಳ್ಕೊಂಡು ಜಂಗಾಡಿದ್ದು. ನಾನೇನು ಮಾಡಿಲ್ಲ, ನನ್ನ ನಂಬಿ ಹೇಳ್ತಾ ಇದ್ದೀನಲ್ಲ ರೀ, ಬಿಡಿ ನನ್ನ. ಅಮ್ಮ ನನ್ ಬಿಡಿ. ಹ್ಞೂ, ಎಷ್ಟು ಸುಳ್ಳು ಬುಗಳ್ತಲ್ಲಿ ನೋಡು. ಕೊಡು ಕೊಡು, ಇನ್ನೂ ನಾಲ್ಕು ಕೊಡು ಕೊಡು. ಓದಿ ಬೇಡಿ.
ಇಲ್ಲ, ನೀನು ಹಂಗೆ ಬಿಡ್ತೀನಿ. ನಿನ್ನ ಜಾಸ್ತಿ ಆಯ್ತು ಉಂಟು, ನಿನ್ ಆಚಾರ ಎಲ್ಲ ಇಳಿಬೇಕು, ನಿನ್ ತಿಥಿ ಮಾಡೇ ಬಿಡೋದು ಇವತ್ತು.
ಇನ್ನೂ ನಾಲ್ಕು ಕೊಡು, ಇನ್ನೂ ನಾಲ್ಕು ಕೊಡು. ನೀವು ಹಿಂಗೆ ಮಾಡ್ತಾ ಇದ್ರೆ ನಿಜವಾಗ್ಲೂ ನಾನು ಕಂಪ್ಲೇಂಟ್ ಕೊಡ್ತೀನಿ. ಅವ್ವ ಅವ್ವ ನೋಡ್ದಾ ಹೆಂಗೆ ಬಾಯಿಂದ ಆಚೆ ಬರ್ತಾ ಉಂಟು ಎಲ್ಲ ಅಂತ. ಕಂಪ್ಲೇಂಟ್ ಕೊಡ್ತಾಳಂತೆ ಕಂಪ್ಲೇಂಟು. ನೋಡಿ ಎಷ್ಟು ಮುಂದುವರೆದಿದ್ದಾಳೆ ಅಂತ ಅವಳು.
ಏನಂದೆ? ಕಂಪ್ಲೇಂಟ್ ಕೊಡ್ತೀಯ ನಿನ್ನ ಎದಳ ಮೇಲೆ, ನಿನ್ನ ಎದಳ ಮೇಲೆ.
ಬಿಡಿ ಬಿಡಿ ನನ್ನ, ಹೇಳೋದ್ ಕೇಳಿ ಬಿಡಿ ನನ್ನ.
ಅಮ್ಮ ಹಿಂಗಂದ್ರೆ ಕೇಳೋದವಳು. ಕಬ್ನ ಬಿಸಿ ಮಾಡ್ಕೊಬಾ ನೀನು, ಹೋಗು ಕಬ್ನ ಬಿಸಿ ಮಾಡ್ಕೊಬಾ ಅಮ್ಮ ಫಸ್ಟು.
ಅಯ್ಯೋ, ಈಗಲೇ ಹೋಗ್ತೀನಿ ಇರ್ಮಗ್ನೆ. ಬೇಡ ಬೇಡ, ನನ್ ಸುಡ್ಬೇಡಿ, ಬೇಡ.
ಮಾತಾಡ್ತೀಯೋ? ನಿನ್ ಬಾಯಿಗೆ ಬರೆಯಾಕಿದ್ರೆ ನೀನು ಮಾತಾಡೋದು ಕಮ್ಮಿ ಮಾಡ್ತೀಯ. ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತೀಯ, ಎಷ್ಟು ಚಿಗ್ರಿ ಇರಬೇಕು ನೀನು.
ಇಲ್ಲ ಇಲ್ಲ, ನಾನೇನು ಮಾತಾಡಲ್ಲ, ಕಂಪ್ಲೇಂಟ್ ಕೊಡಲ್ಲ. ನಮ್ಮ ನನ್ನ ಸುಡ್ಬೇಡಿ ಪ್ಲೀಸ್, ನಿಮ್ಮ ಕೈ ಮುಗಿತೀನಿ ರೀ ಪ್ಲೀಸ್. ನನ್ನ ಪಾಡಿಗೆ ನಾನು ಬಿಟ್ಬಿಡಿ, ನಾನು ಎಲ್ಲೋ ಮೂಲೆಯಲ್ಲಿ ಕೂತ್ಕೋತೀನಿ, ಬಿಟ್ಬಿಡಿ ನನ್ನ ರೀ ಪ್ಲೀಸ್ ರೀ.
ತಗೋ, ಚೆನ್ನಾಗಿ ಬಿಸಿ ಮಾಡಿದ್ದೀನಿ ತಗೋ. ಈ ತುದಿ ಬಿಸಿ ಆಯ್ತು ಅಂತ ಇಡಿ ಬೇಗ. ಹಿಂಗಿಡಿ ಹಿಂಗಿಡಿ. ಬಾಯಿ ಬಾರಿ ತೋರಿಸ್ತಾಳೆ, ಬಾಯಿಗೆ ಇಡು, ಬಾಯಿಗೆ ಬರ ಇಡು. ಬೇಡ ರೀ, ಬೇಡ ಬೇಡ ರೀ, ಬೇಡ ಬೇಡ ರೀ, ಬೇಡ. ಏನು ಮಾತಾಡಲ್ಲ ನಾನು, ಇನ್ನು ಯಾರ ಮುಂಚೆತನೂ ಮಾತಾಡಲ್ಲ. ಮೂಲೆಯಲ್ಲಿ ಕೂತಿರ್ತೀನಿ, ಎಲ್ಲೂ ಹೋಗಲ್ಲ. ಬೇಡ ರೀ, ಪ್ಲೀಸ್ ರೀ.
ಬೇಡ, ಇದೊಂದ್ಸಲಿ ಮಾಡಿದ್ರೆ ಗೊತ್ತಾಗುತ್ತೆ, ನೆಕ್ಸ್ಟ್ ಸಲಿಗೆ ಮೂಲೆಯಲ್ಲೇ ಕೂತಿರ್ತೀಯ.
ಹಾಕು ಹಾಕು, ಬೇಗ ಹಾಕು. ಅಯ್ಯೋ ಬೇವರ್ಸಿ, ನಡ ಮುರಿದೋಯ್ತಲ್ಲ, ಹಂಗೆ ಒದ್ದೆಲ್ಲ ನಿನ್ ಕಾಲಿಗೆ ನಾಗರಾವ್ ಕಚ್ಚ.
ಏನಕ್ಕಪ್ಪ ಅಮ್ಮ ಗೊತ್ತೇ ಅಲ್ಲ, ನೀವು ಮನ್ಸರ ದೆವ್ವಗಳ ಪಿಸಾಸಿಗಳ ಏನು ಭಾಷೆನೇ ಅರ್ಥ ಆಗಲ್ವಾ ನಿಮ್ಗೆ? ಆ ಹುಡುಗಿಗೆ ಯಾಕೆ ಹಂಗೆ ಹಿಂಸೆ ಕೊಡ್ತಾ ಇದ್ದೀರಾ ಇಬ್ರು ಸೇರ್ಕೊಂಡು? ಅವಳು ಬಂದು ಆಗ್ಲೇ ಕಿರ್ಚಾಡಿ ಹೊಡೆದಾಡಿ ಆಯ್ತು, ಈಗ ನೀನ್ ಬಂದ್ಬಿಟ್ಟು ಹೊಡಿತಾ ಕೂತಿದ್ಯಾ ಅವಳಿಗೆ? ಈ ಮುಂಡೆ ಸತ್ತೋದ್ರೆ ಎಲ್ಲ ಸರಿ ಆಯ್ತದೆ ಮನೇಲಿ. ನೀನು ನೆಟ್ಟಗೆ ಬುದ್ಧಿ ಕಲಿತಾ ಇಲ್ಲ, ಅವಳು ಕಲಿತಾ ಇಲ್ಲ. ಈ ಮುಂಡೆ ಸತ್ತೋದ್ರೆ ಎಲ್ಲಾನು ಕಲಿತಾರೆ. ಆ ಕಬ್ಬಣ ಬಿಸಿ ಮಾಡ್ಕೊಂಡು ತಗೊಂಡೋಗಿ ಅವಳಿಗಿಡ್ತಾ ಇದೆಯಲ್ಲ, ನಿಮ್ಮ ಅಮ್ಮಗಿಡು ಫಸ್ಟ್, ನಿಮ್ಮ ಅಮ್ಮಗೆ.
ನಾನೇನ್ ಮಾಡಿದೀನಿ? ನನಗೆ ಯಾಕೆ ಇಡ್ಬೇಕು ಅವನು? ನಾನೇ ತಿನ್ ಮಗ ನನಗೆ ಇಡ್ತಿದ್ದ, ನಿನಗೆ ಬೇಕಾದ್ರೆ ಇಡಿಸ್ತೀನಿ ತಗೋ.
ಇನ್ನೊಂದು ನಾಲ್ಕು ಜಾಸ್ತಿ ಓದಿಲ್ಲ ನಿನ್ಗೆ. ಬೇವರ್ಸಿ ನನ್ನ ಮಗನಿಗೆ ಏನಂತ ಹುಟ್ಟು ಬಿಟ್ಟಿದ್ಯೋ ನನಗೆ. ಥೂ ಕಚಡ ನನ್ನ ಮಗನೇ. ಏನಪ್ಪ ನಿಂದು? ಜಾಸ್ತಿ ಒದ್ಬಿಡ್ತೀನಿ, ಮುಚ್ಕೊಂಡು ಹೋಗು. ಈ ಸಲ ಹೆಂಗೋ ಬಚಾವಾಗಿದ್ಯಾ, ಇನ್ನೊಂದ್ಸಲಿ ಮಾಡ್ತೀನಿ, ಬಾಯಿಗೆ ಬಾಯಿ ತೋರಿಸ್ತಾನೆ ಇರು. ಅವಾಗ ನಿನ್ನ ಹೆಣನೇ ಉಳ್ತೀನಿ. ಏನು ಅವಳೇನ ಎತ್ತದ ನೀನು? ನಾನು ನಿಮ್ಮ ಅಮ್ಮದು ನಿಂದ ಹೆಣ ಇಬ್ಬರದ್ದು ಎತ್ತು ಬಿಡ್ತೀನಿ ನೋಡು. ಹುಡ್ಸಿದವ್ನು ನಾನೇ, ಕೊಲೆ ಮಾಡೋಕೆ ಎಸಲ್ಲ ನೋಡು. ದಾಟು ಇಲ್ಲಿಂದ ಹೊರಗಡೆ. ಅಪ್ಪನ ನೀನು? ಹಾಂ, ಇಲ್ಲ ನಿನ್ ತಕ್ಕ ಕುಣಿಬೇಕಿತ್ತೇನೋ. ಏನಂತ ಬೇವರ್ಸಿ ಮುಂಡೆ ನಮ್ಮ ಗಂಟೆ ಹಾಕ್ಬಿಟ್ರು ನನಗೆ. ಶಾಂತಿ, ಇದ್ದಳಮ್ಮ, ಇದ್ದಳು, ಬೇಜಾರು ಮಾಡ್ಕೊಬಿಡಮ್ಮ. ಇವರಿಬ್ಬರಿಗೆ ಒಳ್ಳೆ ಸಾವು ಬರೋದಿಲ್ಲ, ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರೆ. ಹಾಂ, ಇದ್ದಳು, ನಾನು ಏನು ಮಾಡಲಿಮ್ಮ, ನನ್ನ ಕೈಲಿ ಆಗಷ್ಟು ನಾನು ಮಾಡ್ತೀನಿ, ಇದ್ದಳಮ್ಮ.
ಹಾಂ ಮಾವ. ಅಬ್ಬಾ.
ಶಾಂತಿ, ಸ್ವಲ್ಪ ದಿನ ನಿಮ್ಮ ತಾಯಿ ಮನೆಗೆ ಹೋಗ್ಬಿಟ್ಟು ಬರ್ತೀಯಾ?
ಇಲ್ಲ ಮಾವ, ಇಲ್ಲೇ ಇರ್ತೀನಿ. ನನಗೆ ಬೇಡ, ನಾ ಎಲ್ಲೂ ಹೋಗಲ್ಲ, ನಾ ಇಲ್ಲೇ ಇರ್ತೀನಿ. ಸತ್ರು ಬದುಕಿದ್ರು ಇಲ್ಲೇ ಬದುಕ್ತೀನಿ. ನನಗೆ ನನ್ನ ತಾಯಿ ಮನೆಗೆ ಹೋಗೋಕೆ ಇಷ್ಟ ಆಗ್ತಾ ಇಲ್ಲ.
ಇಲ್ಲಮ್ಮ, ನಾನು ಹೇಳಿದ್ದು ಒಂದು 4 ದಿವಸ ಮಟ್ಟಿಗೆ ಹೋಗಿ ನಿನ್ನ ಆರೋಗ್ಯ ಎಲ್ಲ ನೋಡ್ಕೊಂಡು ಬಾ ಅಂತ.
ಇಲ್ಲಿ ಮನೆ ಕೆಲಸ ಎಲ್ಲ ನಿಮ್ಮ ಅಪ್ಪ ಬಂದು ಮಾಡ್ತಾನಾ, ಇಲ್ಲ ನೀನು ಮಾಡ್ತೀಯಾ?
ನೀನು ಮಾಡಿ ಸಾಯಿ, ಇದೆಯಲ್ಲ ಮನೇಲಿ ಹೆಂಗ್ಸಂತ.
ನಾಟಕ ಆಡ್ತಾನೆ. ಇಲ್ಲ ಮಾವ, ನಾನು ಹೋಗೋದಿಲ್ಲ. ನನಗೆ ಈ ನೋವು ಸಹಿಸ್ಕೊಂಡು ಅಲ್ಲೇ ಇರೋಕ್ಕಾಗಲ್ಲ. ನಮ್ಮ ಅಮ್ಮನವ್ರಿಗೆ ನಮ್ಮ ಅಪ್ಪಗೆಲ್ಲ ಬೇಜಾರು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಮಾವ. ನಾನು ಇಲ್ಲೇ ಇರ್ತೀನಿ. ನಮ್ಮ ಅಮ್ಮನವರು ಫೋನಲ್ಲಿ ಮಾತಾಡೋಣ ಅಂದರೆ ಫೋನೂ ಇಲ್ಲ. ಆದರೂ ನನಗೆ ಮನಸ್ಸಿಗೆ ಈಗ ಮಾತಾಡಬೇಕು ಅಂತ ಅನಿಸ್ತಾ ಇಲ್ಲ ಮಾವ. ನನಗೆ ಮಾತಾಡಬೇಕು ಅಂದಾಗ ನಾನು ಕೇಳ್ತೀನಿ, ಫೋನ್ ಕೊಡಿ ಅವಾಗ.
ಸರಿ ಅಮ್ಮ, ನಿನ್ಗೆ ಯಾವಾಗ ಮಾತಾಡಬೇಕು ಅನ್ಸುತ್ತೆ ಅವಾಗ ಫೋನ್ ಕೊಡ್ತೀನಿ. ನಿಮ್ಮ ತಾಯಿ ಜೊತೆ ಮಾತಾಡಿ ಒಂದೆರಡು ಮಟ್ಟಿಗೆ ಮನೆಗೆ ಹೋಗ್ಬಿಟ್ಟು ಬಾ.
ಸರಿ ಮಾವ.
ಸರಿ ರಮ್ಮ, ನಾನು ಸ್ವಲ್ಪ ಹೊತ್ತು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ, ಹುಷಾರಾಗಿರು ಮನೇಲಿ.
ಹಾಂ, ಯಾವಾಗಲೂ ಇದೇ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮೊಂದು ಸ್ಟೋರಿ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾರು ಇಷ್ಟ ಆಗ್ತಿದ್ದಾರೆ, ಯಾರು ಕ್ಯಾರೆಕ್ಟರ್ ಇಷ್ಟ ಆಗ್ತಿದ್ದಾರೆ ಅದು ಕೂಡ ನಿಮ್ಮ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀನಿ ಅಂತ ತುಂಬ thank you subscribe ಮಾಡಿದವ್ರಿಗೆ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೂ ಬೇಗ ಬೇಗ 1000 ಸಬ್ಸ್ಕ್ರೈಬರ್ ರೀಚ್ ಮಾಡಬೇಕು ಅಂತ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಖಂಡಿತ ಇದು ನಾನು ಬೇಗ ಆದಷ್ಟು ಬೇಗ ರೀಚ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮುಂದುವರಿಯುತ್ತದೆ.